ಹಲೋ ವೀಕ್ಷಕರೇ, JAKAR ACADEMYಗೆ ಸ್ವಾಗತ. ಸೊ आज के इस वीडियो के अंदर हम तृतीय भाषा हिंदी विषय से संबंधित गिल्लू पाठ से इस वर्ष आने वाले इंपॉर्टेंट प्रश्न कौन से होंगे जानेंगे इस ವಾರ್ಷಿಕ ಪರೀಕ್ಷಾ के लिए. ಈ ಒಂದು ವಾರ್ಷಿಕ ಪರೀಕ್ಷೆಗೆ ಅಂದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ವಾರ್ಷಿಕ ಪರೀಕ್ಷೆಗೆ ವಾರ್ಷಿಕ ಪರೀಕ್ಷೆಗೆ ನಾನು ಪೂರ್ವ ಸಿದ್ಧತೆ ಅಥವಾ ಸರಣಿ ಪರೀಕ್ಷೆಯನ್ನು ಹೇಳ್ತಾ ಇಲ್ಲ, ವಾರ್ಷಿಕ ಪರೀಕ್ಷೆಗೆ ಯಾವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆಗಳು ಗಿಲ್ಲು ಪಾಠದಿಂದ ಬರಲಿವೆ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಈ ಹಿಂದೆ ಯಾವೆಲ್ಲ ಪ್ರಶ್ನೆಗಳನ್ನು ವಾರ್ಷಿಕ ಪರೀಕ್ಷೆಗಳಲ್ಲಿ, ಏಪ್ರಿಲ್ ಪರೀಕ್ಷೆಗಳಲ್ಲಿ ಅಂದರೆ ಸಪ್ಲಿಮೆಂಟ್ರಿಯನ್ನು ಬಿಟ್ಟು ಕೇವಲ ವಾರ್ಷಿಕ ಪರೀಕ್ಷೆಯಲ್ಲಿ ಯಾವೆಲ್ಲ ಪ್ರಶ್ನೆಯನ್ನು ಕೇಳಲಾಗಿದ್ದಾರೆ ಅದರ ಕಡೆ ಒಂದಿಷ್ಟು ನಾವು ಪ್ರಕಾಶವನ್ನು ಹಾಕೋಣ. ಮೊಟ್ಟ ಮೊದಲನೇದಾಗಿ ನೋಡುವುದಾದರೆ ಎರಡು ಸಾವಿರದ ಹದಿನೈದರಿಂದ ನಾವು ನೋಡುವುದಾದರೆ ಏಪ್ರಿಲ್ ಎರಡು ಸಾವಿರದ ಹದಿನೈದರಲ್ಲಿ ಯಾವ ಪ್ರಶ್ನೆಯನ್ನು ಕೇಳಿದ್ರು ಅಂದರೆ ಲೇಖಿಕಾ ಕಾ ಧ್ಯಾನ ಆಕರ್ಷಿತ್ ಕರ್ನೆ ಕೆ ಲಿಯೆ ಗಿಲ್ಲು ಕ್ಯಾ ಕರ್ತಾ ಥಾ ಎನ್ನುವಂಥ ಪ್ರಶ್ನೆ ಎರಡು ಸಾವಿರದ ಹದಿನೈದಕ್ಕೆ ಕೇಳಲಾಗಿದೆ. ಕೇವಲ ಏಪ್ರಿಲ್ ಮುಖ್ಯವಾಗಿರುವಂಥ ಮುಖ್ಯ ಪರೀಕ್ಷೆಯನ್ನು ಮಾತ್ರ ನೋಡ್ಕೊಂತ ಹೋಗೋಣ, ಸಪ್ಲಿಮೆಂಟ್ರಿಯನ್ನು ಬಿಡೋಣ, ಮತ್ತೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾವು ಅದರ ಬಗ್ಗೆ ಡಿಸ್ಕಷನನ್ನು ಸಂಪೂರ್ಣವಾಗಿ ಮಾಡೋಣ. ಇಸಿ ಪ್ರಕಾರ ಸೆ ಎರಡು ಸಾವಿರದ ಹದಿನಾರು ಏಪ್ರಿಲ್ ಎರಡು ಸಾವಿರದ ಹದಿನಾರರಲ್ಲಿ ಯಾವ ಪ್ರಶ್ನೆಯನ್ನು ಕೇಳಲಾಗಿತ್ತು ಅಂದರೆ ಒಂದು ಅಂಕದ್ದು ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು. ಅದು ಏನು ಅಂದರೆ ಗಿಲ್ಲು ಸುರಾಹಿ ಕೆ ಪಾಸ್ ಕ್ಯೌ ಲೇಟಾ ಕರ್ತಾ ಥಾ ಎನ್ನುವಂಥ ಪ್ರಶ್ನೆ ಒಂದು ಅಂಕಕ್ಕೆ ಕೇಳಿದರೆ, ಇನ್ನೊಂದು ಪ್ರಶ್ನೆ ಎರಡು ಅಂಕದ ಒಂದು ಪ್ರಶ್ನೆಯನ್ನು ಕೇಳಿದರು. ಮಹಾದೇವಿ ಜಿನೆ ಗಿಲಹರಿ ಕೆ ಬಚ್ಚೆ ಕಿ ಜಾನ್ ಕೈಸೆ ಬಚಾಯಿ ಎನ್ನುವಂಥ ಎರಡು ಅಂಕದ ಪ್ರಶ್ನೆ, ಅಂದರೆ ಒಟ್ಟಾಗಿ ಮೂರು ಅಂಕಗಳನ್ನು ಏಪ್ರಿಲ್ ಎರಡು ಸಾವಿರದ ಹದಿನಾರರಲ್ಲಿ ಕೇಳಲಾಗಿತ್ತು. ಮುಂದೆ ಏಪ್ರಿಲ್ ಎರಡ್ ಸಾವಿರದ ಹದಿನೇಳರಲ್ಲಿ ನಾವು ನೋಡುವುದಾದರೆ ಗಿಲ್ಲು ಪಾಠದಿಂದ ಒಂದು ಅಂಕದ್ದು ಒಂದು ಪ್ರಶ್ನೆ ಹಾಗೂ ಎರಡು ಅಂಕದ ಒಂದು ಪ್ರಶ್ನೆಯನ್ನ ಕೇಳಲಾಗಿತ್ತು. ಒಂದು ಅಂಕದ ಪ್ರಶ್ನೆ ಅವಾಗ ಇನ್ನೂ ನಮ್ದು ಕ್ವಶನ್ ಪೇಪರ್ ಪ್ಯಾಟರ್ನ್ ಚೇಂಜ್ ಆಗಿದ್ದಿಲ್ಲ. ಸೊ ಅವಾಗ ಜೋಡ್ಕರ್ ಲಿಖಿಯದಲ್ಲಿ ಅಂದ್ರೆ ಹೊಂದಿಸಿ ಬರೆಯೋದಲ್ಲಿ ಒಂದು ಅಂಕವನ್ನ ಕೇಳಿದ್ರು. ಗಿಲ್ ಗಿಲ್ಲು ಥಾಲಿಕಾ ಚಾವಲ್ ಮುಂದ್ಗಡೆ ಅದರ ಉತ್ತರವನ್ನು ಜೋಡಿಸಿ ಬರಬೇಕಾಗಿರುವಂಥ ಸಫಾಯಿ ಸೆ ಖಾತಾ ಎನ್ನುವಂಥದ್ದು ಒಂದು ಜೋಡ್ಕರ್ ಲಿಖಿಯದಲ್ಲಿ ಪ್ರಶ್ನೆಯನ್ನು ಕೇಳಿದರೆ, ಎರಡು ಅಂಕದ ಒಂದು ಪ್ರಶ್ನೆಯನ್ನು ಕೇಳಿದ್ರು. ಗಿಲ್ಲುನೆ ಮಹಾದೇವ್ ವರ್ಮಾ ಕಿ ಅಸ್ವಸ್ಥತಾ ಮೇ ಉನ್ಕಾ ಖಯಾಲ್ ಕೈಸೆ ರಖಾ ಎನ್ನುವಂಥ ಪ್ರಶ್ನೆ ಎರಡು ಅಂಕಕ್ಕೆ ಕೇಳಲಾಗಿತ್ತು. ಒಟ್ಟಾಗಿ ಮೂರು ಅಂಕಗಳನ್ನು ಗಿಲ್ಲು ಪಾಠದಿಂದ ಎರಡ್ ಸಾವಿರದ ಹದಿನೇಳು ಏಪ್ರಿಲಲ್ಲಿ ಕೇಳಲಾಗಿತ್ತು. ಇನ್ನು ಎರಡ್ ಸಾವಿರದ ಹದಿನೆಂಟರಿಂದ ಏನಾಗ್ತದೆಪ್ಪ ಅಂತಂದರೆ ನಮ್ಮ ಸಿಲೆಬಸ್ ಚೇಂಜ್ ಆಗ್ತದೆ. ಸೊ ಎರಡ್ ಸಾವಿರದ ಹದಿನೆಂಟರಲ್ಲಿ ಏಪ್ರಿಲ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಗಿಲ್ಲು ಪಾಠದಿಂದ ಒಟ್ಟಾಗಿ ಮೂರು ಅಂಕದ್ದು ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು. ಆ ಪ್ರಶ್ನೆ ಯಾವುದು ಅಂದರೆ ಲೇಖಿಕಾ ಕೆ ಗೈರ್ ಹಾಜರಿ ಮೇ ಗಿಲ್ಲು ನೆ ದಿನ್ ಕೈಸೆ ಬಿತಾಯೆ ಸ್ಪಷ್ಟ ಕೀಜಿಯೆ ಎನ್ನುವಂಥದ್ದು ಮೂರು ಅಂಕದ ಒಂದು ಪ್ರಶ್ನೆಯನ್ನ ಕೇಳಲಾಗಿತ್ತು. ಇಸಿ ಪ್ರಕಾರ ಸೆ ಏಪ್ರಿಲ್ ದೋ ಹಜಾರ್ ಉನ್ನೀಸ್ ಮೇ ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಅನುರೂಪತಾ ಪ್ರಶ್ನೆಯನ್ನ ಕೇಳಲಾಗಿತ್ತು ಹಾಗೂ ಇನ್ನೊಂದು ಎರಡು ಅಂಕದ ಒಂದು ಪ್ರಶ್ನೆಯನ್ನ ಕೇಳಲಾಗಿತ್ತು. ಅನುರೂಪತದಲ್ಲಿ ಗಿಲ್ಲು ಕಿ ಪೂಂಚ್ ಝಬ್ಬೇದಾರ್, ಗಿಲ್ಲು ಕಿ ಆಂಖೆ ಡ್ಯಾಶ್ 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 ಎನ್ನುವಂಥ ಅನುರೂಪತಾದ ಒಂದು ಪ್ರಶ್ನೆಯನ್ನ ಕೇಳಿದ್ರು. ಇಸಿ ಪ್ರಕಾರ ಸೆ ಎರಡು ಅಂಕದ ಒಂದು ಪ್ರಶ್ನೆ ಯಾವುದಾಗಿತ್ತಂದ್ರೆ ಲೇಖಿಕಾ ಕೆ ಪ್ರತಿ गिल्लू अपनी भावना कैसे प्रकट करता था ಎನ್ನುವಂಥ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಉತ್ತರ ಯಾವ್ದು ಬರೀಬೇಕು ಅಂದ್ರೆ ಲೇಖಿಕಾ ಕೆ ಗೈರ್ ಹಾಜರಿ ಮೇ ಗಿಲ್ಲುನೆ ದಿನ್ ಕೈಸೆ ಬಿತಾಯೆ. ಈ ಒಂದು ಪ್ರಶ್ನೆ ಪದೇ ಪದೇ ಈ ಒಂದು ಪ್ರಶ್ನೆಯನ್ನ ಹಲವಾರು ಸಲ ಈ ಒಂದು ಪ್ರಶ್ನೆ ರಿಪೀಟೆಡ್ಲಿ ಕೇಳಲಾಗಿದೆ. ಲೇಖಿಕಾ ಕೆ ಗೈರ್ ಹಾಜರಿ ಮೇ ಗಿಲ್ಲುನೆ ದಿನ್ ಕೈಸೆ ಬಿತಾಯೆ ಎನ್ನುವಂಥ ಪ್ರಶ್ನೆ ಪದೇ ಪದೇ ಕೇಳಲಾಗಿದೆ. ಸೊ ಇದನ್ನ ಸಂಪೂರ್ಣವಾಗಿ ಮಕ್ಕಳಿಗೆ ನೀವು ಮಾಡಬೇಕು. ಗಿಲ್ಲು ಪಾಠ ಬಹಳಷ್ಟು ಇಂಪಾರ್ಟೆಂಟ್ ಇದೆ. ಸೊ ಎಲ್ಲ ಪ್ರಶ್ನೆಗಳು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗಿರೋದ್ರಿಂದ ಏಪ್ರಿಲಲ್ಲಿ ಒಟ್ಟಾಗಿ ಮೂರು ಅಂಕಗಳನ್ನು ಕೇಳಿದ್ರು. ಟ್ವೆಂಟಿ ಟ್ವೆಂಟಿಯಲ್ಲಿ ಕೋವಿಡ್ನಿಂದ ಆ ಒಂದು ವಾರ್ಷಿಕ ಪರೀಕ್ಷೆನ ಸೆಪ್ಟೆಂಬರ್ ತಿಂಗಳಲ್ಲಿ ನಡೆಸಲಾಗಿತ್ತು. ಸೊ ಅದಕ್ಕಾಗಿ ಅಲ್ಲಿ ಸೆಪ್ಟೆಂಬರಲ್ಲಿ ಮೂರು ಅಂಕದ್ದು ಒಂದು ಪ್ರಶ್ನೆಯನ್ನ ಕೇಳಲಾಗಿತ್ತು. ಅದೇನು ಅಂದ್ರೆ ಗಿಲ್ಲುಕೆ ದುಃಖದ ಅಂತಕ್ಕೆ ಬಾರೆ ಮೇ ಲಿಖಿ ಅನ್ನುವಂಥ ಪ್ರಶ್ನೆಯನ್ನ ಕೇಳಲಾಗಿತ್ತು. ಅಂದ್ರೆ ಗಿಲ್ಲುಕೆ ಅಂತಿಮ ದಿನಾಂಕ ವರ್ಣನ್ ಕೀಜೆ, ನಿಮ್ಮ ಪುಸ್ತಕದಲ್ಲಿ ಇರುವಂಥ ಪ್ರಶ್ನೆ ಈ ತರ ಇದೆ. ಅದನ್ನ ಸ್ವಲ್ಪ ಬೇರೆ ವಿಧದಲ್ಲಿ ಕೇಳಿದ್ರು. ಗಿಲ್ಲುಕೆ ದುಃಖದ ಅಂತಕ್ಕೆ ಬಾರೆ ಮೇ ಲಿಖಿ ಎನ್ನುವಂಥದ್ದು ಮೂರು ಅಂಕದ್ದು ಒಂದು ಪ್ರಶ್ನೆಯನ್ನ ಕೇಳಿದ್ರು. ಇನ್ನು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಅನುರೂಪದ ಪ್ರಶ್ನೆಯನ್ನ ಕೇಳಿದ್ರೆ ಒಂದು ಅಂಕದ ಪ್ರಶ್ನೆಯನ್ನ ಒಂದು ಕೇಳಲಾಗಿತ್ತು ಹಾಗೂ ಮೂರು ಅಂಕದ್ದು ಒಂದು ಪ್ರಶ್ನೆಯನ್ನ ಕೇಳಲಾಗಿತ್ತು. ಸೊ ಅನುರೂಪತವನ್ನು ನೋಡುವುದಾದರೆ ಗಿಲ್ಲು ಕಿ ಪ್ರಿಯಲತಾ ಸೋನ್ ಜೋಹಿ ಗಿಲ್ಲು ಕಾ ಪ್ರಿಯ ಖಾದ್ಯ ಡ್ಯಾಶ್ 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 ಎನ್ನುವಂತ ಒಂದು ಅನುರೂಪತಾ ಪ್ರಶ್ನೆಯನ್ನ ಕೇಳಿದ್ರು. ಇಸಿ ಪ್ರಕಾರ ಸೆ ಒಂದು ಅಂಕದ ಒಂದು ಪ್ರಶ್ನೆ ಯಾವುದಾಗಿತ್ತು ಅಂದ್ರೆ ಗಿಲಹರಿ ಗರ್ಮಿ ಕೆ ದಿನೋ ಮೇ ಕಹಾ ಲೇಟ್ ಜಾತಿ ತಿ ಎನ್ನುವಂಥ ಪ್ರಶ್ನೆ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೇಳಿದ್ರು. ಇನ್ನು ಮೂರು ಅಂಕದ ಒಂದು ಪ್ರಶ್ನೆಯನ್ನ ಕೇಳಿದ್ರು. ಗಿಲ್ಲುಕೆ ಕಾರ್ಯಕಲಾಪಕ್ಕೆ ಬಾರೆ ಮೇ ಲಿಖಿ ಎನ್ನುವಂಥ ಪ್ರಶ್ನೆಯನ್ನ ಕೇಳಿದ್ರು. ಸೊ ಮಕ್ಕಳೇ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಗಿಲ್ಲು ಪಾಠದಿಂದ ಐದು ಅಂಕಗಳನ್ನ ಕೇಳಿದ್ರು. ಐದು ಅಂಕಗಳನ್ನ ಗಿಲ್ಲು ಪಾಠದಿಂದ ಕೇಳಿದ್ರು. ಸೊ ಹಾಗಾಗಿ ಈ ಒಂದು ಪಾಠ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಾವ ಪ್ರಶ್ನೆಯನ್ನ ಕೇಳಿದ್ರು ಅಂದ್ರೆ ಲೇಖಿಕಾಕೆ ಪ್ರತಿ ಗಿಲ್ಲು ಕಿ ಮಮತಾ ಕಾ ವರ್ಣನ್ ಕೀಜಿ ಎನ್ನುವಂಥ ಪ್ರಶ್ನೆಯನ್ನ ಕೇಳಿದ್ರು. ಸೊ ಈ ಪ್ರಶ್ನೆ ಹಲವಾರು ವಿದ್ಯಾರ್ಥಿಗಳು ತಪ್ಪು ಬರೆದಿದ್ರು. ಅದರ ಉತ್ತರ ಯಾವ ಪ್ರಶ್ನೆ ಉತ್ತರವನ್ನು ಬರೀಬೇಕಾಗಿತ್ತು ಅಂದ್ರೆ ಲೇಖಿಕಾಕೆ ಗೈರ್ ಹಾಜ್ರಿ ಮೇ ಗಿಲ್ಲುನೆ ದಿನ್ ಕೈಸೆ ಬಿತಾಯೆ. ಅಥವಾ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿನೇ ಈ ಪ್ರಶ್ನೆ ಬೇರೆ ವಿಧದಲ್ಲಿ ಯಾವ ತರ ಕೇಳಿದ್ರು ಅಂದ್ರೆ ಲೇಖಿಕಾಕೆ ಪ್ರತಿ ಗಿಲ್ಲು ಅಪ್ನಿ ಭಾವನಾ ಕೈಸೆ ಪ್ರಕಟ್ ಕರ್ತಾ ಥಾ ಎನ್ನುವಂಥ ಪ್ರಶ್ನೆಯನ್ನ ಕೇಳಲಾಗಿತ್ತು. ಸೊ ಮಕ್ಕಳೇ, ಇಲ್ಲಿ ಗಿಲ್ಲು ಪಾಠದಿಂದ ಒಂದು ಅಂಶ ಗಮನಿಸಬೇಕಾಗಿರುವಂಥದ್ದು, ಎಲ್ಲ ಕ್ವಶನ್ ಪೇಪರನ್ನ ಎಲ್ಲ ಆಲ್ ಎರಡ್ ಸಾವಿರದ ಹದಿನೈದರಿಂದ ನಾನು ಅಬ್ಸರ್ವೇಷನ್ ಮಾಡಿದ್ದೀನಿ. ಆ ಒಂದು ಅಬ್ಸರ್ವೇಷನಲ್ಲಿ ನನಗೆ ಕಾಮನ್ ಆಗಿ ಕಂಡು ಬಂದಿದ್ದೇನು ಗಿಲ್ಲು ಪಾಠದಿಂದ ಅಂದರೆ, ಒಂದು ವರ್ಷ ಮೂರು ಅಂಕದ ನೇರವಾಗಿರುವಂಥ ಪ್ರಶ್ನೆಯನ್ನ ಕೇಳ್ತಾರೆ. ಇನ್ನೊಂದು ವರ್ಷ ಏನು ಮಾಡ್ತಾರೆ ಅಂದರೆ ಒಂದು ವಾಕ್ಯದಲ್ಲಿ ಕೇಳಬಹುದು ಅಥವಾ ಅನುರೂಪತದಲ್ಲಿ ಒಂದು ಅಂಕದ ಒಂದು ಪ್ರಶ್ನೆಯನ್ನ ಕೇಳಿ ಎರಡು ಅಂಕದ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಒಟ್ಟಾಗಿ ಮೂರು ಅಂಕಗಳಂತೂ ಫಿಕ್ಸ್ ಗಿಲ್ಲು ಪಾಠದಿಂದ ಬಂದೇ ಬರ್ತವೆ. ಸೊ ಹಾಗಾಗಿ ಒಂದ್ಸಲ ಐದು ಅಂಕನೂ ಕೂಡ ಎರಡ್ ಸಾವಿರದ ಇಪ್ಪತ್ತೆರಡರ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೆರಡರ ಐದು ಅಂಕಗಳನ್ನು ಕೂಡ ಕೇಳಿದರು. ಸೊ ಮೂರರಿಂದ ನಾಲ್ಕು ಅಂಕಗಳು ಗಿಲ್ಲು ಪಾಠದಿಂದ ಬಂದೇ ಬರ್ತವೆ. ಸೊ ಹೋದ ವರ್ಷ ಅಂದ್ರೆ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂರು ಅಂಕದ್ದು ಒಂದು ಪ್ರಶ್ನೆಯನ್ನ ಕೇಳಿದ್ರು. ಸೊ ಈ ವರ್ಷ ಸೊ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮ್ಯಾಕ್ಸಿಮಮ್ ಆಗಿ ಎಂಥ ಪ್ರಶ್ನೆಗಳನ್ನು ಕೇಳ್ತಾರೆ ಅಂದ್ರೆ ಎರಡು ಆಪ್ಷನ್ಗಳಿದಾವೆ. ಒಂದನೇ ಆಪ್ಷನ್ ಏನು ಅಂದ್ರೆ ಒಂದು ಅನುರೂಪತದಲ್ಲಿ ಒಂದು ಪ್ರಶ್ನೆಯನ್ನ ಕೇಳಿ ಎರಡು ಅಂಕದ ಒಂದು ಪ್ರಶ್ನೆಯನ್ನ ಕೇಳಬಹುದು, ಅಥವಾ ನಾಲ್ಕು ಅಂಕದ ಒಂದು ಪ್ರಶ್ನೆಯನ್ನು ಕೂಡ ಕೇಳಬಹುದು. ಯಾಕಂದ್ರೆ ನಾಲ್ಕು ಅಂಕ ಪ್ರಶ್ನೆಗಳಲ್ಲಿ ಎರಡು ಪ್ರಶ್ನೆಗಳಿರ್ತವೆ, ನಾಲ್ಕು ಅಂಕದ್ದು ಎರಡು ಪ್ರಶ್ನೆಗಳಿರ್ತವೆ. ನಾವು ಅದನ್ನು ಕೂಡ ನೋಡುವುದಾದರೆ ನಮಗೆ ಕರ್ನಾಟಕ ಸಂಪದ, ಇಂಟರ್ನೆಟ್ ಕ್ರಾಂತಿ, ಬಸಂತ್ ಕಿ ಸಚ್ಚಾಯಿ ಹಾಗೂ ಗಿಲ್ಲು, ಈ ಮೂರರಿಂದ ನಾಲ್ಕು ಪಾಠಗಳು ನಾಲ್ಕು ಅಂಕಕ್ಕೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಸೊ ಈ ವರ್ಷ ಈ ವರ್ಷ ನಾವೆಲ್ಲ ನೋಡಿದರೆ ಹದಿನೆಂಟರಲ್ಲಿ ಕರ್ನಾಟಕ ಸಂಪದದಿಂದ ಕೇಳಿದ್ರು, ಎರಡ್ ಸಾವಿರದ ಹತ್ತೊಂಬತ್ತರ ನಾಲ್ಕು ಅಂಕದ ಪ್ರಶ್ನೆ ಬಸಂತ್ ಕಿ ಸಚ್ಚಾಯಿಯಿಂದ ಕೇಳಿದ್ರು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಗಿಲ್ಲು ಪಾಠದಿಂದ ಏನ್ ಮಾಡಿದ್ರು ನಾಲ್ಕು ಅಂಕದ ಪ್ರಶ್ನೆಯನ್ನ ಕೇಳಿದ್ರು. ತಿರುಗಿ ಮತ್ತೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಂತೂ M C Q type questions ಪ್ರಶ್ನೆ ಪತ್ರಿಕೆ ಇತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕರ್ನಾಟಕ ಸಂಪತ್ತದಿಂದ ಕೇಳಿದ್ರು ಹಾಗೂ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಸಂತ್ ಕಿ ಸಚ್ಚಾಯಿ ಪಾಠದಿಂದ ಕೇಳಿದ್ದಾರೆ. ಸೊ ಈ ವರ್ಷ ಮೇ ಬಿ ಹೆಚ್ಚಿಗೆ ಚಾನ್ಸಸ್ಗಳಿದ್ದಾವೆ, ಗಿಲ್ಲು ಪಾಠದಿಂದ ನಾಲ್ಕು ಅಂಕದ ಒಂದು ಪ್ರಶ್ನೆಯನ್ನು ಕೂಡ ಬರಬಹುದು ಅಥವಾ ಇಂಟರ್ನೆಟ್ ಕ್ರಾಂತಿಯಿಂದ ಬರಬಹುದು. ಎರಡು ಪಾಠಗಳಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆ ಬರ್ತದೆ. ಸೊ ಮೇ ಬಿ ನಾಲ್ಕು ಅಂಕದ ಒಂದು ಪ್ರಶ್ನೆ ಗಿಲ್ಲು ಪಾಠದಿಂದನೂ ಕೂಡ ಕೇಳಬಹುದು. ಸೊ ಈ ವರ್ಷ ಮ್ಯಾಕ್ಸಿಮಮ್ ಚಾನ್ಸಸ್ ಏನಿದಾವೆ, ಯಾವ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳ್ತಾರೆ ಅಂದ್ರೆ गिल्लू के क्रियाकलाप के बारे में लिखिए, गिल्लुविನ क्रियाकलाप किस प्रकार से वह लेखिका को आकर्षित करता था और किस प्रकार से चौंकाता था ಎನ್ನುವಂತಹ ಈ ಎರಡು ಪ್ರಶ್ನೆಗಳನ್ನು ಸೇರಿಸಿ ಆ ಕ್ರಿಯಾಕಲಾಪದಲ್ಲಿ ಬರಿಬೇಕು. ಅಥವಾ ಗಿಲ್ಲು ಕೆ ಅಂತಿಮ ದಿನೋं का ವರ್ಣನ್ ಕೀಜಿಯೇ ಅಥವಾ ಲೇಖಿಕಾನೆ ಗಿಲ್ಲು ಕೆ ಪ್ರಾಣ ಕೈಸೆ ಬಚಾಯೆ. ಸೊ ಈ ನನಗೆ ಅನ್ಸೋ ಮಟ್ಟಿಗೆ ಈ ಮೂರು ಕ್ವಶನ್ಗಳಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ನಿಮ್ಮ ಎರಡು ಸಾವಿರದ ಇಪ್ಪತ್ನಾಲ್ಕರ ವಾರ್ಷಿಕ ಪರೀಕ್ಷೆಗೆ ಬರ್ತದೆ ಮಕ್ಕಳೇ. ಸೊ ಇಷ್ಟೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆಗಳು ಗಿಲ್ಲು ಪಾಠದಿಂದ ಇದ್ವು. ಸೊ ಮತ್ತೆ ಮುಂದಿನ ದಿನಗಳಲ್ಲಿ ನಾವು ಮತ್ತೆ ಬರುವಂತಹ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡ್ತಾ ಇರ್ತೀವಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟವನ್ಸಿದ್ರೆ ಇದನ್ನು ತಪ್ಪದೆ ಈ ಚಾನಲನ್ನು JAKAR ACADEMYನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಗೆಳೆಯರ ಜೊತೆಗೆ ಇದನ್ನು ಹಂಚಿಕೊಳ್ಳಿ. ಸೊ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಾವು ಅಭಿನವ್ ಮನುಷ್ಯ ಬಗ್ಗೆ ಚರ್ಚೆಯನ್ನು ಮಾಡೋಣ, ಯಾವೆಲ್ಲ ಪ್ರಶ್ನೆಗಳು ಈ ಈಗಿನವರೆಗೆ ಕೇಳಲಾಗಿದೆ ಎನ್ನುವಂಥದ್ದು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.